ನಮಸ್ಕಾರ ವೀಕ್ಷಕರೇ, J S S news Kannada ಕ್ಕೆ ಸ್ವಾಗತ. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಕುಳೇದ್. ಜೋಡೆತ್ತಿನ ಕುಟುಂಬದ ಮಹಿಳೆಯರನ್ನ ಸನ್ಮಾನಿಸುವ ಮೂಲಕ ಬಸವ ಜಯಂತಿ ಆಚರಣೆ. ಬಸವ ಜಯಂತಿ ಅಂಗವಾಗಿ ಒಂದೂರ ಎಂಟು ಜೋಡೆತ್ತಿನ ಮಹಿಳೆಯರಿಗೆ ಸನ್ಮಾನ ಹಾಗೂ ಉಡಿತುಂಬುವ ಕಾರ್ಯಕ್ರಮವನ್ನ ಸಮಸ್ತ ವಿಜಯಪುರ ಶ್ರೀ ಸಿದ್ದೇಶ್ವರ ಅಕ್ಕನ ಬಳಗದವರು ಶ್ರೀ ಸಿದ್ದೇಶ್ವರ ಶಿವಾನುಭವ ಮಂಟಪದಲ್ಲಿ ಆಯೋಜಿಸಿದ್ದರು. ಸಿದ್ದಶ್ರೀ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಅಕ್ಕನ ಬಳಗದ ಅಧ್ಯಕ್ಷರೂ ಆದ ಶ್ರೀಮತಿ ಶೈಲಜಾ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಸನ್ಮಾನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಜ್ಞಾನ ಯೋಗಾಶ್ರಮದ ಶ್ರೀ ಬಸವಲಿಂಗ ಸ್ವಾಮೀಜಿಗಳು ಮಾತನಾಡಿ, ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಇಷ್ಟಪಡುವ ಕಾರ್ಯಕ್ರಮ ಇದಾಗಿದೆ. ಬಸವ ಜಯಂತಿಯ ದಿನದಂದು ಜೋಡೆತ್ತಿನ ಕುಟುಂಬದ ಮಹಿಳೆಯರಿಗೆ ಸನ್ಮಾನ ಮಾಡುತ್ತಿರುವುದು ಇತರ ಅನೇಕ ಸಂಸ್ಥೆಗಳಿಗೆ ಮಾದರಿಯಾಗಿದೆ. ಜೋಡೆತ್ತಿನ ಕೃಷಿ ಉಳಿದರೆ ಮಾತ್ರ ಮಣ್ಣಿನ ಜೀವಂತಿಕೆ ಹಾಗೂ ಪ್ರಕೃತಿಯ ಜೀವಂತಿಕೆ ಉಳಿಯುವುದು ಎಂದು ಹೇಳಿದರು. ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಚೇರ್ಮನ್ರಾದ ಬಸಯ್ಯ ಹಿರೇಮಠ ಅವರು ಮಾತನಾಡಿ, ಬಸವ ಜಯಂತಿಯು ಕೃಷಿಕರ ಜಯಂತಿಯಾಗಿದೆ. ಹಾಗಾಗಿ ಬಸವ ಜಯಂತಿಯಂದು ಜೋಡೆತ್ತಿನ ಕೃಷಿ ಉಳಿಸುವ ಸಂದೇಶ ನೀಡುವ ಕಾರ್ಯಕ್ರಮ ಆಯೋಜನೆ ಮಾಡಿರುವುದು ಅರ್ಥಪೂರ್ಣವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮ ಆಯೋಜಿಸಲು ಮೂಲ ಪ್ರೇರಣೆಯಾದ ಅಭಿ ಫೌಂಡೇಶನ್ ಸಂಸ್ಥಾಪಕರಾದ ಬಸವರಾಜ್ ಬಿರಾದರ್ ಅವರು ಮಾತನಾಡಿ, ಇಂದು ಜೋಡೆತ್ತು ಹೊಂದಿದ ರೈತರು ಹಾಗೂ ಅದರ ಮಹತ್ವ ಅರಿತು ಅವರನ್ನ ಪ್ರೋತ್ಸಾಹಿಸಲು ಮುಂದೆ ಬರುವ ಜನರು ಮಾತ್ರ ನಿಜವಾದ ಶ್ರೀಮಂತರು ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಉಪಾಧ್ಯಕ್ಷರಾದ ಸಂಗನಗೌಡ ಸಜ್ಜನ್ ಅವರು ಕಗ್ಗೋಡದಲ್ಲಿರುವ ಗೋಶಾಲೆಯಿಂದ ರೈತರಿಗೆ ಉಚಿತವಾಗಿ ಹೋರಿ ಕರುಗಳನ್ನ ನೀಡಲಾಗುವುದು ಎಂದು ತಿಳಿಸಿದರು. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆಶಯದಂತೆ ಜೋಡೆತ್ತುಗಳ ಸಂತತಿ ಉಳಿಸಲು ಪ್ರಾರಂಭಿಸಿದ ನಂದಿಯಾತ್ರೆ ಅಭಿಯಾನ ನೇತೃತ್ವ ವಹಿಸಿದ ಜೋಡೆತ್ತಿನ ಕುಟುಂಬಗಳ ಮಹಿಳೆಯರನ್ನ ಸನ್ಮಾನಕ್ಕಾಗಿ ಆಯ್ಕೆ ಮಾಡಲಾಗಿತ್ತು. ಬಿಜರಗಿ, ಕನಮಡಿ, ಬಾಬಾನಗರ್, ಯತ್ನಾಳ್, ವಡವಡಗಿ, ಹೆಗಡಿಹಾಳ್, ಬಾಗೇವಾಡಿ, ಇಂಗಳೇಶ್ವರ್, ನಂದ್ಯಾಳ್, ಕನ್ನೊಳ್ಳಿ, ಬತಗುಣಕಿ, ಜಾಲ್ಗೇರಿ, ಹಿಟ್ನಳ್ಳಿ ಹಾಗೂ ಇತರ ಗ್ರಾಮಗಳ ಜೋಡೆತ್ತಿನ ಮಹಿಳೆಯರು ಸನ್ಮಾನವನ್ನ ಸ್ವೀಕರಿಸಿದರು. ಎತ್ತುಗಳಿಗೆ ಬೇಕಾಗುವ ವಿವಿಧ ಸಾಮಗ್ರಿಗಳ ಕಿಟ್ ಅನ್ನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಕ್ಕನ ಬಳಗದ ಸದಸ್ಯರಾದ ರೇಣುಕಾ ಪಾಟೀಲ್, ಅಂಬಿಕಾ ಕೊಪ್ಪದ್, ಶಕುಂತಲಾ ಚಿಂತಾಮಣಿ, ಮಮತಾ ಪರ್ಗೊಂಡೆ, ಸಾವಿತ್ರಿ ಸಜ್ಜನ್, ಸಾವಿತ್ರಿ ಮಠ್ ಹಾಗೂ ಅಭಿ ಫೌಂಡೇಶನ್ ಸ್ವಯಂ ಸೇವಕರಾದ ಅರವಿಂದ್ ಕವಲಗಿ, ವೀರಣ್ಣ ಸಜ್ಜನ್, ಶ್ರೀಶೈಲ್ ಜಗಶೆಟ್ಟಿ, ಅಭಿಷೇಕ್ ಬಿರಾದಾರ್, ಬಸವರಾಜ್ ಮಾಳ್ಗೊಂಡ್ ಹಾಗೂ ಇತರರು ಭಾಗವಹಿಸಿದ್ದರು.